ದುಶ್ಯಾಸನನ ಹೆಂಡತಿ ಬಗ್ಗೆ ಎಲ್ಲೂ ಕೂಡ ಮಾತುಗಳು ಬಂದಿರೋದಾಗ್ಲಿ ಮಾಹಿತಿಯಲ್ಲಿ ಸಿಕ್ಕಿಲ್ಲ.
ಭಾನುಮತಿಯ ಕುರಿತಾಗಿ ಹೊರಗಡೆ ಕಥೆ ಇದೆಯಲ್ಲ, ಅದು ಕೂಡ ಮೂಲ ಮಹಾಭಾರತದಲ್ಲಿಲ್ಲ. ಅಲ್ಲೂ ಕೂಡ ಅವನ ಮಗನ ಹೆಸರನ್ನ ಹೇಳಿಲ್ಲ, ದೌಶಾಸನಿ ಅಂತ ಹೇಳಿದ್ದಾರೆ.
ಓಕೆ, ದುಶ್ಯಾಸನನ ಮಗ.
ದೌಶಾಸನಿ ಅಂದರೆ ದುಶ್ಯಾಸನನ ಮಗ ಅಂತಷ್ಟೇನೆ. ಕಥೆಯಾಗುವಂಥದ್ದೇನೋ ಇಲ್ಲ ಅವ್ರ ಬದುಕಿನಲ್ಲಿ, ಹಂಗೂ ಇರ್ಬೋದಲ್ವಾ?
ನಮಸ್ಕಾರ ವೀಕ್ಷಕರೇ, samyukta karnataka ದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಪ್ರವಚನಕಾರರು, ವಿದ್ವಾಂಸರು, ಲೇಖಕರು ಆಗಿರುವಂತಹ ಶ್ರೀಯುತ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಇವಾಗ ಮಹಾಭಾರತದಲ್ಲಿ ಸಾಕಷ್ಟು ನಾವು ಮಹಿಳಾ ಪ್ರಧಾನ ಪಾತ್ರಗಳನ್ನು ನೋಡ್ತೀವಿ. ಗಾಂಧಾರಿ ಇರ್ಬೋದು, KUNTHI ಇರ್ಬೋದು, ದ್ರೌಪದಿ ಇರ್ಬೋದು, ಇವರೆಲ್ಲರ ವರ್ಣನೆಗಳನ್ನು ನೋಡ್ತೀವಿ. ಇವಾಗ ದ್ರೌಪದಿಗೆ ನಾವು ಕೃಷ್ಣವರ್ಣೀಯ ಅಂತ ಹೇಳಿ ಹೇಳುವಂಥದ್ದು, ಅತೀ ಸುಂದರಿ KUNTHI, ಈ ಥರದ್ದೆಲ್ಲ ನೋಡಿದ್ದೀವಿ. ಆದರೆ ದುಶ್ಯಾಸನನ ಹೆಂಡತಿ ಬಗ್ಗೆ ಎಲ್ಲೂ ಕೂಡ ಮಾತುಗಳು ಬಂದಿರೋದಾಗ್ಲಿ ಮಾಹಿತಿಯಲ್ಲಿ ಸಿಕ್ಕಿಲ್ಲ. ಅವನ ಹೆಂಡತಿ ಯಾರು, ಅವಳ ಹೆಸರೇನು ಸರ್?
ದುಶ್ಯಾಸನನ ಹೆಂಡತಿಯ ಹೆಸರನ್ನು ಮಹಾಭಾರತ ಹೇಳಿಲ್ಲ.
ಹಾಂ
ಅಲ್ಲಿ DRUTHARASTRA ನ ಮಕ್ಕಳಲ್ಲಿ ದುರ್ಯೋಧನನ ಹೆಂಡತಿ ಭಾನುಮತಿ ಅಂತ ಒಂದು ಉಲ್ಲೇಖ.
ಹಾಂ ಹ್ಞೂ
ಭಾನುಮತಿಯ ಕುರಿತಾಗಿ ಹೊರಗಡೆ ಕಥೆ ಇದೆಯಲ್ಲ, ಅದು ಕೂಡ ಮೂಲ ಮಹಾಭಾರತದಲ್ಲಿಲ್ಲ.
ಹಾಂ
ಭಾನುಮತಿಯ ನೆತ್ತ ಅಂತ ಕನ್ನಡ ಕಾವ್ಯಗಳಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಭಾನುಮತಿಯ ಬಗ್ಗೆ ಏನೇನೋ ಕಥೆಗಳಿವೆ, ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಳದ್ದೊಂದು ಉಲ್ಲೇಖ ಬಿಟ್ಟರೆ, ಹೆಸರು ಬಿಟ್ಟರೆ ಮತ್ತೇನೂ ಇಲ್ಲ.
ಹಾಂ ಹ್ಞೂ
ದುಶ್ಯಾಸನಾದಿಗಳ ಯಾರ ಪತ್ನಿಯರ ಬಗ್ಗೆಯೂ ಇಲ್ಲ, ಅವರ ಮಕ್ಕಳ ಬಗ್ಗೆಯೂ ಕೂಡ ಇಲ್ಲ.
ಹೌದು.
ಈಗ ದುರ್ಯೋಧನನ ಮಗ ಲಕ್ಷ್ಮಣ ಅಂತ ಅವನ ಹೆಸರು ಉಲ್ಲೇಖ ಇದೆ.
ಹ್ಞೂ
ಅವನು ಯುದ್ಧಕ್ಕೂ ಬಂದಿರ್ತಾನೆ, ಅವನ ಬಗ್ಗೆ ಇದೆ. ಅಭಿಮನ್ಯು ಅವನನ್ನು ಕೊಲ್ತಾನೆ.
ಹ್ಞೂ ಹ್ಞೂ
ಅಭಿಮನ್ಯುವನ್ನು ಕೊಂದ ದಿನವೇ, ಅದಕ್ಕಿಂತ ಮೊದಲು ದುರ್ಯೋಧನನ ಮಗನನ್ನು ಅಭಿಮನ್ಯು ಕೊಂದಿರ್ತಾನೆ.
ಹ್ಞೂ
ಮತ್ತು ಅಭಿಮನ್ಯುವನ್ನು ಈ 6 ಜನ ಸೇರಿ ಅವನ ಆಯುಧಗಳು ಎಲ್ಲವನ್ನೂ ಕತ್ತರಿಸಿದ ಮೇಲೆ ಕೊನೆಯಲ್ಲಿ ಅಭಿಮನ್ಯುವಿನ ಕೊಲ್ಲೋದು ದುಶ್ಯಾಸನನ ಮಗ.
ಹ್ಞೂ
ಕೊನೆ ಪೆಟ್ಟಿನಿಂದ ಅವನು ಸಾಯೋದು ದುಶ್ಯಾಸನನ ಮಗನ ಗದಾಘಾತದಿಂದ.
ಹ್ಞೂ
ಅಲ್ಲೂ ಕೂಡ ಅವನ ಮಗನ ಹೆಸರನ್ನ ಹೇಳಿಲ್ಲ, ದೌಶಾಸನಿ ಅಂತ ಹೇಳಿದ್ದಾರೆ.
ಓಕೆ, ದುಶ್ಯಾಸನನ ಮಗ.
ದೌಶಾಸನಿ ಅಂದರೆ ದುಶ್ಯಾಸನನ ಮಗ ಅಂತಷ್ಟೇನೆ.
ಹ್ಞೂ ಹ್ಞೂ
ಈ ವ್ಯಾಸರು ಆ ವಿಷಯಗಳಲ್ಲಿ ಬಹಳ ಕಂಜೂಸ್ ಅವರು.
ಅದೆಯಾ
ಅವರು ಅನವಶ್ಯಕವಾದ ಒಂದು ವಿಷಯವನ್ನು ಹೇಳೋದಿಲ್ಲ ಅನ್ನೋ ಥರನೇ ಹೋಗ್ತಾರೆ ಅವರು.
ಹೇಳೋದಿಲ್ಲ. ಹ್ಞೂ
ಬೇಕಾಗಿಲ್ಲ ಅದು ಅಂತ. ಬೇಕಾಗಿಲ್ಲ ಅಂದರೆ ಅರ್ಥ ಏನು ಅಂದರೆ, ಅವರು ಈ ಕಥಾನಕ ಒಂದು ಸಾಗಿ ಹೋಗತ್ತಲ್ಲ ಪ್ರವಾಹ, ಈ ಕಥೆ ಸಾಗುವಲ್ಲಿ ಅವರ ಕೊಡುಗೆ ಇಲ್ಲ ಅಂತ, ಅವರ ಬದುಕಿಗೆ ಆ ಕೊಡುಗೆ ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಈಗ ದುಶ್ಯಾಸನನ ಪತ್ನಿಯರೋ ಇನ್ಯಾರೋ ಅವರೇನೂ ಮಾಡೇ ಇಲ್ಲ ಅಂತಲ್ಲ.
ಹ್ಞೂ
ಈಗ PANDAVARU ಇಗೆ ಐವರಿಗೂ 5 ಜನ ಬೇರೆ ಪತ್ನಿಯರಿದ್ದರು.
ಹ್ಞೂ ಬೇರೆ ಪತ್ನಿ. ಹ್ಞೂ
ಅವರ ಹೆಸರಿಂದ ಒಂದು ಉಲ್ಲೇಖ ಬಿಟ್ಟರೆ ಅವ್ರು ಏನಾದರೂ ಎತ್ತ ಏನು ಕಥೆಯೂ ಇಲ್ಲ.
ಏನು? ಹಾಂ
ಈಗ ಈಗ ಉಲೂಪಿ ಬರ್ತಾಳೆ, 2 ಸಲ ಬಂದೋಗ್ತಾಳೆ ಅವಳು.
ಹ್ಮ್
ಮೊದಲೊಂದು ಸಲ ಅರ್ಜುನ ಅಪಹರಣ ಮಾಡ್ಕೊಂಡೋಗಿ ಮದುವೆ ಆಗೋವಳು ಬರ್ತಾಳೆ, ಆಮೇಲೆ ಬಭ್ರುವಾಹನನ ಇದರ ಸಂದರ್ಭದಲ್ಲಿ ಬರ್ತಾಳೆ.
ಹ್ಮ್ ಹಾ, ಯುದ್ಧದ ಹ್ಮ್
ಚಿತ್ರಾಂಗದೆ ಇದ್ದಾಳೆ.
ಹ್ಮ್
ಅರ್ಜುನ ಅವಳನ್ನು ಪ್ರೇಮಿಸೋ ಹೊತ್ತಲ್ಲಿ ಬರ್ತಾಳೆ. ಆಮೇಲೆ ಒಂದ್ಸಲ ಅವಳು ಉಲ್ಲೇಖ ಬರುತ್ತೆ ಬಂದ್ಲು ಅಂತ.
ಹ್ಮ್ ಹ್ಮ್
ಬಭ್ರುವಾಹನ ಹೊತ್ತಿನಲ್ಲಿ ಒಮ್ಮೆ ದುಃಖ ಪಡ್ತಾಳೆ. ಅಷ್ಟು ಬಿಟ್ಟು ಅವರ ಬಗ್ಗೆನೂ ಮಾತಿಲ್ಲ. ಅಂದರೆ ಅದಕ್ಕೆ ತುಂಬ ಪ್ರಶ್ನೆಗಳು ಬರುತ್ತೆ. ಈಗ ಅರ್ಜುನ ಹೋಗಿ ಮರೆತು ಬಿಟ್ನಾ, ಅವರನ್ನು ಭೇಟಿನೇ ಮಾಡಲಿಲ್ವಾ ಅಂತೆಲ್ಲ. ಅದು ಯಾವುದು ಹೇಳಲ್ಲ. ಸುಭದ್ರೆ ಇದ್ದಾಳೆ, ಕೃಷ್ಣನ ತಂಗಿ. ಈಗ ಅರ್ಜುನನಿಗೆ ಅವಳಿಗೆ ಒಂದು ಪ್ರೀತಿ ಹುಟ್ಟಿತು ಅನ್ನೋ ಅಂಶ.
ಹ್ಮ್ ಹ್ಮ್
ಅದಾದ ಮೇಲೆ ಅಭಿಮನ್ಯು ಸತ್ತಾಗ ಅವಳು ದುಃಖಿಸಿದಳು ಅನ್ನೋದು ಬಿಟ್ಟರೆ ಸುಭದ್ರೆಯೂ ಕಾಣಿಸ್ಕೊಳ್ಳೋದಿಲ್ಲ ಅಲ್ಲಿ, ಅವಳ ಬಗ್ಗೆಯೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಂತ ಅವಳು ಬದುಕು ಮಾಡಲಿಲ್ವ ಅಷ್ಟು ವರ್ಷ? ಇಷ್ಟೇ ವರ್ಷ ಬದುಕಿದಾಳೆ ಅವಳು, ಇಷ್ಟೇ ವರ್ಷ ಇದ್ದಾಳೆ, ಇವ್ರ ಜೊತೆಗೆ ಸಂಸಾರ ಮಾಡಿದಾಳಲ್ಲ. ದ್ರೌಪದಿ ಹೇಳದಷ್ಟು ಅಲ್ಲಿಲ್ಲ. ಯಾಕೆ ಅಂದರೆ ಈ ಕಥಾನಕವನ್ನು ಅವ್ರು ಹೇಳ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇದರಲ್ಲಿ ದ್ರೌಪದಿಯ ಒಂದು ಭಾಗವಹಿಸುವಿಕೆ ಇರುವಷ್ಟು ಅವಳದ್ದಿಲ್ಲ.
ಇಲ್ಲ, ಹೌದು ಹೌದು. ಹ್ಮ್
ಆಗ ಏನು ಮಾಡ್ತಾರೆ, ಅದ್ರ ಬಗ್ಗೆ ಹೇಳ್ತಾ ಹೋಗಲ್ಲ. ಅದು ಯಾವುದೇ ಒಂದು ಕೃತಿ, ಅದು ದೃಶ್ಯವು ಅಥವಾ ಈ ಥರದ ಕಾವ್ಯಗಳು ಯಾವುದೇ ಇದ್ರೂ ಅಥವಾ ಇತಿಹಾಸವೇ ಆದ್ರೂ ಅಲ್ಲಿ ಅದನ್ನು ಹೇಳುವ ಇದು ಇರೋದಿಲ್ಲ, ಹೇಳಿ ಮುಗಿಸೋಕ್ಕಾಗೋದಿಲ್ಲ, ಪ್ರಮೇಯ ಇರೋದಿಲ್ಲ.
ಹ್ಮ್ ಹ್ಮ್ ಪ್ರಮೇಯ ಬಂದಿಲ್ಲ.
ಅದು ಒಂಥರ ಈ ಡೇಟಾ ಕೊಡೋ ವಿಷಯ ಅಲ್ವಲ್ಲ, ಮಾಹಿತಿ ಸಂಗ್ರಹದ ವಿಷಯ ಅಲ್ವಲ್ಲ.
ಹಾಂ ಹಾಂ
ಯಾರಪ್ಪ ಯಾರು, ಯಾರ ಹೆಂಡತಿ ಯಾರು, ಯಾರ ಮಗ ಯಾರು, ಆ ಆಸಕ್ತಿಗಳು ನಮಗೆ ಈಗ ಬಂದಿರೋದು.
ಅದೇ ಅದೇ. ಅಂದ್ರೆ ಇವಾಗ ಒಂದು ಸಿನಿಮಾ ಅಂದ್ರೆ ಹೀರೋ ಹೀರೋಯಿನ್ ಅಷ್ಟೇ ನಮಗೆ ಮೇಯ್ನ್ ಆಗಿ ಕಾಣಿಸೋದು, ಸೈಡ್ ಕ್ಯಾರೆಕ್ಟರ್ಸ್ ಆ ಥರ ಎಲ್ಲ.
ಸೈಡ್ ಕ್ಯಾರೆಕ್ಟರ್ ಇರ್ತಾರೆ, ಸೈಡ್ ಕ್ಯಾರೆಕ್ಟರ್ ಹೆಂಡತಿ ಯಾರು, ಅವ್ರ ಮಕ್ಕಳು ಯಾರು, ಅವ್ರೇನು ಮಾಡಿದ್ರು ಅಂತ ಆ ಸಿನಿಮಾ ಹೇಳಲ್ಲ.
ಹಾಂ ಹಾಂ <laughs>
ಹಂಗಂತ ಅವ್ರಿಗೆ ಇಲ್ವೇ ಇಲ್ವಾ ಅಂದರೆ ಇರ್ತಾರೆ, ಇರದೆ ಏನು, ಈ ಕತೆಗೆ ಬೇಕಾಗಿಲ್ಲ ಅವರು.
ಇದಾರೆ. <chuckles> ಹ್ಮ್
ಒಂದು. ಎರಡನೇದು, ಕಥೆಯಾಗುವಂಥದ್ದೇನೋ ಇಲ್ಲ ಅವ್ರ ಬದುಕಿನಲ್ಲಿ, ಹಂಗೂ ಇರ್ಬೋದಲ್ವಾ.
ಹ್ಮ್ ಹ್ಮ್ ಹ್ಮ್
ಈ ನಮ್ಮೆಲ್ಲರ ಬದುಕಿನಲ್ಲೂ ಕಥೆಯಾಗೋದೇನೋ ಇರೋದಿಲ್ಲ.
ಇಲ್ಲ. ಹ್ಮ್
ಹಾಗಾಗಿ ಅವರ ಉಲ್ಲೇಖಗಳು ಇಲ್ಲ.
ಹ್ಮ್
ಮುಂದೇನು ಮಾಡಿದ್ದಾರೆ ಅಂದರೆ, ಇವರು ಯಾರ್ಯಾರೋ ಕತೆಗಳನ್ನು ಹುಟ್ಟಿಸಿದ್ದಾರೆ, ಎಲ್ಲರಿಗೂ ಮದುವೆ ಮಾಡಿದ್ದಾರೆ, ಮದುವೆಗೊಂದು ಕತೆ ಹುಟ್ಟಿಸಿದ್ದಾರೆ, ಆಮೇಲೆ ಏನೇನೋ ಕಥೆ.
ಹಾಂ ಹಾಂ ಹಾಂ
ನಾನು ಎಂಥ ಆಶ್ಚರ್ಯ ಅಂದರೆ,
ಹಾಂ
ನಿನ್ನೆ ಆಕಸ್ಮಿಕವಾಗಿ ಯೂಟ್ಯೂಬಲ್ಲಿ ಒಂದು ಬಂತು, ಅದು ಯಾರೋ ಪುಣ್ಯಾತ್ಮ, ಅವನು ಪಾದಗಳಿಗೆ ದೊಡ್ಡ ನಮಸ್ಕಾರ, ಭಾನುಮತಿಯನ್ನು ಅರ್ಜುನ ಮದುವೆಯಾದ ಅಂತ ಒಂದು ಕತೆ ಹೇಳ್ತಾ ಇದ್ದ.
ಹಾಂ ಹಾಂ. ಅಯ್ಯಯ್ಯೋ ರಾಮಕೃಷ್ಣ.
ಯಾವಾಗ? ಆಮೇಲೆ
ಹಾಂ ಹಾಂ ಹಾಂ.
ಅರ್ಜುನ ಭಾನುಮತಿಯನ್ನು ಯಾಕೆ ಮದುವೆಯಾದ ಗೊತ್ತಾ ಅಂತ ಹಾಕ್ಕೊಂಡು
ದುಶ್ಯಾಸನ. ಹಾಂ ಹಾಂ.
ಈ ಥರ ಕಥೆಗಳನ್ನು ಎಷ್ಟೋ ಹೊಡ್ಸ್ಕೊಂಡಿದ್ದಾರೆ. ಅದು ಏನದು, ದುರ್ಯೋಧನ ಸತ್ತ ಮೇಲೆ ಭಾನುಮತಿ ಹೋದ್ಲಂತೆ, ಅರ್ಜುನ ಮದುವೆ ಆದ್ನಂತೆ ಅಂತ.
ಹ್ಮ್ ಹಾಂ
ಈ ಕಥೆಗಳು ಹುಟ್ಟೋದಕ್ಕೂ ಬೇಕಷ್ಟು ಕಾರಣಗಳಿವೆ. ಅವನೇ ನನ್ನ ನೋಡಿದ ಕೂಡಲೇ ಅಂದ್ಕೊಂಡೆ, ಈ ಕತೆ ಹುಟ್ಟಿಸಿದವನಿದಾನಲ್ಲ ಪಾಪ, ಹೇಳ್ದವರಲ್ಲ, ಹೇಳ್ದವ್ರು ಕೇಳಿದ್ದನ್ನು ಹೇಳ್ತಾ ಇದ್ದಾರೆ.
ಹಾಂ. ಕೇಳಿದೆ, ಹೌದು ಹೌದು.
ಈ ಕತೆ ಯಾವತ್ತೋ ಹುಟ್ಟುತ್ತಲ್ಲ, ಎಲ್ಲಿಂದ ಹುಟ್ಟಿರ್ಬೋದು ಅಂತ ನನಗೆ ವಾಲಿ ಸುಗ್ರೀವ ನೆನಪಾದರು.
ಹಾಂ. ಓಕೆ.
ಈಗ ವಾಲಿ ಸತ್ತ ಮೇಲೆ ವಾಲಿಯ ಹೆಂಡತಿ ತಾರೆ ಸುಗ್ರೀವನ ಜೊತೆಗೆ ಮುಂದುವರೆದ್ಲು.
ಹಾಂ.
ಅದು ವಾನರರಲ್ಲಿ ಆ ಥರ ಇತ್ತು ಅಂತ ಅನಿಸತ್ತೆ.
ಹಾಂ. ಹ್ಮ್.
ಈಗ ಅಣ್ಣ ಸತ್ತಾಗ ಅಣ್ಣನ ಹೆಂಡತಿ ತಮ್ಮನ ಹೆಂಡತಿಯಾಗಿ ಮುಂದುವರಿತಾಳೆ ಅಂತ ಹಂಗೊಂದು ಕ್ರಮ ಅವರಲ್ಲಿ ಇದ್ದಿರಬೇಕು ವಾನರರಲ್ಲಿ.
ತಮ್ಮ. ಹ್ಮ್ ಹ್ಮ್ ಹ್ಮ್.
ಅದನ್ನು ಇಟ್ಕೊಂಡು ಇವನು ಯಾರೋ ಇಲ್ಲಿ ಕತೆ ಎಣೆದಿದ್ದಾನೆ ಭಾನುಮತಿಗೆ.
ಮಾಡಿರ್ಬೋದು. ಹಾಂ.
ಈಗ ದುರ್ಯೋಧನ ಅಣ್ಣ ಆಯ್ತಲ್ಲ, ಅರ್ಜುನ ತಮ್ಮ ಆಯ್ತಲ್ಲ ಅಂತ.
ಹ್ಮ್
ಹೀಗೆ ಬೇಕಷ್ಟು ಕತೆಗಳನ್ನು ಆಮೇಲೆ ತಂದಿದ್ದಾರೆ.
ಹ್ಮ್
ಆದರೆ ಮೂಲದಲ್ಲಿ ಇಂತಹ ಯಾವ ಉಲ್ಲೇಖಗಳು ಇನ್ನೂ ಹೇಳಬೇಕು ಅಂದರೆ ಎಷ್ಟೋ ಜನರ ಹೆಸರೇ ಇಲ್ಲ, ನಾವು ಗಮನಿಸಬೇಕು.
ಹ್ಮ್ ಹ್ಮ್. ಹೌದು ಹೌದು.
ಈಗ ಗಾಂಧಾರಿಯ ಹೆಸರೇನು ಅಂತ ಅಂದರೆ ನಾವು ಗಾಂಧಾರಿ ಅಂತ ಹೇಳ್ತೀವಲ್ಲ, ಗಾಂಧಾರಿ ಅನ್ನೋದು ಹೆಸರಲ್ಲ, ಗಾಂಧಾರ ದೇಶದವಳು ಅಂತ.
ಹ್ಮ್ ಹ್ಮ್. ದೇಶದವಳು ಅಂತ. ಹ್ಮ್
ಗಾಂಧಾರ ದೇಶದವಳು ಅಂತಷ್ಟೇ ಹೇಳುತ್ತೆ ಹೊರತು ಅವಳಿಗೆ ಹೆಸರೇನಿತ್ತು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಕುಂತಿಗೂ KUNTHI ಅನ್ನೋದು ಅವಳ ಹೆಸರಲ್ಲ, KUNTHI ಅನ್ನೋದು ಅವಳ ದೇಶ, ಆ ದೇಶದವಳು ಅಂತ.
ಹ್ಮ್. ದೇಶ.
ಆದರೆ ಪೃಥಾ ಅಂತ ಅವಳ ಹೆಸರಿತ್ತು ಅನ್ನೋ ಉಲ್ಲೇಖ ಇದೆ.
ಕುಂತಳ. ಹ್ಮ್ ಹ್ಮ್
ಹಾಗಾಗಿ ಇವರನ್ನು ಪಾರ್ಥ ಅಂತ ಕರೀತಾ ಇರೋದು. ಪೃಥೆಯ ಮಕ್ಕಳು ಪಾರ್ಥರು ಅಂತ.
ಹ್ಮ್ ಹ್ಮ್ ಹ್ಮ್.
ಅರ್ಜುನನಿಗೆ ಮಾತ್ರ ಪ್ರಸಿದ್ಧಿಯಾಗಿದೆ, ಅವರ ಮೂರು ಜನನೂ ಪಾರ್ಥರೇ ಅಂತ.
ಹೌದು. ಹ್ಮ್
ಅಲ್ಲಿ ಮಾದ್ರಿ ಇದ್ದಾಳಲ್ಲ, ಮಾದ್ರಿ ಹೆಸರೇನು ಗೊತ್ತಿಲ್ಲ, ಮದ್ರ ದೇಶದವಳು ಅಂತ ಮಾತ್ರ.
ಹ್ಮ್
ಹೀಗೆ ನಮ್ಮಲ್ಲಿ ಒಂದೇ ಒಂದು ಚೂರು ಕೆಲವು ವಿಷಯಗಳನ್ನು ಎಕ್ಸ್ಟ್ರಾ ಅನ್ನೋದನ್ನು ಹೇಳೋಲ್ಲ ಅವರು, ಅಷ್ಟೇ ಹೇಳಿ ಹೋಗ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಅವರ ಪಾತ್ರಗಳು, ಅವರ ವ್ಯಕ್ತಿತ್ವ ಇದರ ಮೇಲೆ ಏನು ಪ್ರಭಾವ ಬೀರಿಲ್ಲ.
ಹ್ಮ್ ಹ್ಮ್
ನೀವು ಹೇಳಿದಾಗೆ ಅವರ ವಿಷಯವನ್ನು ಹೇಳುವ ಪ್ರಮೇಯವೇ ಹುಟ್ಟಲಿಲ್ಲ.
ಹ್ಮ್.
ಹಾಗಾಗಿ ಅದನ್ನು ಹೇಳದೆ ಹೋಗಿದ್ದಾರೆ.
ಅದೇ ಇವಾಗ ಕ್ಲಾಸ್ ರೂಮಲ್ಲಿ ಪಾಠ ಮಾಡಬೇಕಾದ್ರೆ ವಿಷಯ ಏನಿರುತ್ತೋ ಅದು ಬಿಟ್ಟು ಬೇರೆ ಎಲ್ಲ ಮಾತಾಡ್ತಾ ಕೂತು ಬಿಟ್ರೆ ಮಕ್ಕಳಿಗೆ ಏನು ವಿಷಯ ಹೋಗುತ್ತೆ?
ಏನು ಹೋಗಬೇಕು ಅದು ಹೋಗಲ್ಲ.
ಹೋಗಲ್ಲ. ಸೊ ಹಾಂ
ಈಗಲೇ ನೋಡಿ, ನೀವು ಮಹಾಭಾರತದ ಬಗ್ಗೆ ಜನ ಈಗ ನನಗೆ ತುಂಬ ಹೇಳ್ತಾರೆ, ಅಷ್ಟು ಹೆಸರಂಗೆ ನೆನಪಿರುತ್ತೆ ನಿಮಗೆ ಅಂತ ಕೇಳ್ತಾರೆ.
ಹಾಂ. ಹೌದು. <laughs>
ಯಾಕೆಂದರೆ ಈಗಲೇ ಅಷ್ಟು ಹೆಸರು ಬಂದು ಬಿದ್ದಿದೆ ಅಲ್ಲಿ, ಅದನ್ನು ನೆನ್ಪಿಟ್ಕೊಂಡು ತಲೆಯಲ್ಲಿ ಇಟ್ಕೊಳ್ಳೋದೇ ಕಷ್ಟ.
ಇನ್ನು
100 ಜನರ ಹೆಸರೇ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. 100 ಜನರ ಹೆಂಡತಿಯರ ಹೆಸರೇನು, ಅಲ್ಲಿಗೆ ಮುಗಿಯತ್ತಾ? ಆ ಹೆಂಡತಿಯರ ಅಪ್ಪನ ಹೆಸರೇನು?
ಸರ್, ನೀವು ಮಹಾಭಾರತದ ಹೇಳ್ತೀರಾ, ನಮ್ಗೆ ಇವಾಗ ರಿಲೇಟಿವ್ಸಲ್ಲೇ ಊರ್ ಬದಿ ಹೋಗ್ಬಿಟ್ರೆ ಅವ್ರ ಮಕ್ಕಳು ಏನೋ ಹೆಸರಿತ್ತಲ್ಲ, ಏನೋ ಹೆಸರು, ಹಿಂಗಾಗಿದೆ ಸರ್ ಪರಿಸ್ಥಿತಿ.
ಹೌದು, ಆಗತ್ತೆ ಅದು ಹಂಗೆ, ಆಗತ್ತೆ ಅದು ಹಂಗೆ.
<laughs> ನಮ್ಮ ಹೌದು, ರೆಗ್ಯುಲರ್ ಟಚ್ಚಲ್ಲಿದ್ದರೆ ಓಕೆ, ನಾವೊಂದು 2 ತಿಂಗಳು ಬಿಟ್ಟು 3 ತಿಂಗಳು ಬಿಟ್ಟು ಫೋನ್ ಮಾಡಿ ಮಾತಾಡಿದ್ರು ಮಗನ ಮಗಳ ಇದ್ದಿದ್ದು ಆ ರೇಂಜಿಗೆ ಹೋಗ್ಬಿಟ್ಟಿದ್ದೀವಿ ಇವಾಗ. ಸೊ ಹಾಗಾಗಿ ಅದೇ ಮಹಾಭಾರತದಲ್ಲಿ ಇನ್ನೂ ಅದೆಲ್ಲ ಹೇಳ್ತಾ ಹೋಗ್ಬಿಟ್ಟಿದ್ರೆ ನಾವು ಯಾವ್ದು ತಿಳಿಬೇಕಿತ್ತು ಅದನ್ನು ತಿಳಿದೆ ಬೇರೆ ಕಡೆ ವಾಲುವ ಸಾಧ್ಯತೆಗಳು ಹೆಚ್ಚಾಗಿರ್ತಿತ್ತು ಅಂತ ಹೇಳಿ ಅನಿಸುತ್ತೆ.
ಹೌದು ಹೌದು.
ಸೊ ಒಟ್ನಲ್ಲಿ ನಮಗೆ ದುಶ್ಯಾಸನ ಹೆಂಡತಿ ಬಗ್ಗೆ ಯಾವುದೇ ಮಾಹಿತಿ ಸಿಗಲಿಲ್ಲ ಸರ್ ಕಡೆಯಿಂದನೂ. ಏನೋ ಕ್ಯೂರಿಯಸ್ ಆಗಿ ಇತ್ತು ನನಗೇನಿರ್ಬೋದು ಅಂತೇಳಿ. ಸೊ ನೋಡೋಣ, ಈ ಥರ ಏನೋ ಕಟ್ಟುಕತೆಗಳನ್ನು ಆದಷ್ಟು ನಂಬದೆ ಮೂಲ ಮಹಾಭಾರತದಲ್ಲಿ ಏನಿದೆ ಅದನ್ನು ಮಾತ್ರ ನಾವು ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಸೊ ದುಶ್ಯಾಸನ ಹೆಂಡತಿ ಬಗ್ಗೆ ನೆಕ್ಸ್ಟ್ ಯಾವಾಗಲಾರು ಎಲ್ಲರೂ ಏನಾದ್ರು ಮಾಹಿತಿಗಳು ಕಂಡ್ರೆ ನಮ್ಮ ಈ ವಿಡಿಯೋದಲ್ಲಿ ನೀವು ಕಮೆಂಟನ್ನು ಹಾಕಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ತೆ.